ಈಗ Pavithra Gowda ಮತ್ತು ಉಳಿದವರನ್ನ ಒಂಬತ್ತು ಜನರನ್ನ ಈಗ ಆಸ್ಪತ್ರೆಗೆ ಕರೆತರುವಂಥದ್ದು ಆಗ್ತಾ ಇದೆ. ಮೆಡಿಕಲ್ ಚೆಕಪ್ಗಳು ಕೂಡ ಆಗ್ತಾ ಇದೆ. ಸೊ Pavithra Gowda ಸೇರಿ ಒಂಬತ್ತು ಆರೋಪಿಗಳನ್ನ ಪೊಲೀಸರು ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಬಂದಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆತಂದಿದ್ದಾರೆ. Pavithra Gowda ಸೇರಿ ಒಂಬತ್ತು ಆರೋಪಿಗಳನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆತಂದಿರೋದು ಮೆಡಿಕಲ್ ಚೆಕಪ್ಗೆ. ಮೆಡಿಕಲ್ ಚೆಕಪ್ ಮಾಡಿಸೋದಕ್ಕೆ ಆಸ್ಪತ್ರೆಗೆ ಕರೆತಂದಂತ ಪೊಲೀಸರು ಪವಿತ್ರಳನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಸೊ ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಜ್ವಲ್, ಈಗ ಆಸ್ಪತ್ರೆಗೆ ಕರೆದುಕೊಂಡು ಬಂದಂತ ವಿಚಾರ ಏನ್ ಅಪ್ಡೇಟ್ ಇದೆ ಹಾಸ್ಪಿಟಲ್ ಇಂದ?
ಅವಿನಾಶ್, ಈಗ Pavithra Gowda ಸೇರಿದಂತೆ ಇನ್ನೂ ಒಂಬತ್ತು ಜನ ಆರೋಪಿಗಳನ್ನ ಒಟ್ಟಾರೆಯಾಗಿ ಪ್ರಕರಣದಲ್ಲಿ ದರ್ಶನ್ ಅವರನ್ನ ಹೊರತುಪಡಿಸಿ ಬಾಕಿ ಉಳಿದಂತ ಆರೋಪಿಗಳನ್ನ ಈಗ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದಾರೆ. ಏನಿಲ್ಲ, ಇವ್ರಿಗೆ ರೊಟೀನ್ ಆಗಿ ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಬೇಕು. ಹೀಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡ್ ಮೆಡಿಕಲ್ ಚೆಕಪ್ ಅನ್ನ ಮಾಡ್ತಾರೆ. ಬಾಕಿಯಂತೆ ಪ್ರತಿ ಸಲನೂ ಪೊಲೀಸರು ಇವರನ್ನ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಮೆಡಿಕಲ್ ಚೆಕ್ ಟೆಸ್ಟ್ ಅನ್ನ ಮಾಡಿಸಿದ್ರು. ಆದ್ರೆ ಈ ಬಾರಿ ವಿಕ್ಟೋರಿಯಾ ಆಸ್ಪತ್ರೆಗೆ ಮಾಡಿಸೋ ಕರ್ಕೊಂಡ್ಬಂದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಎಮರ್ಜೆನ್ಸಿ ಏನಿದೆ ಅಲ್ಲಿ ಇರುವಂತ ವೈದ್ಯರಿಗೆ ಇವರನ್ನ ಹಾಜರುಪಡಿಸ್ತಾರೆ. ಇವರ ಒಂದು ಆರೋಗ್ಯ ಪರಿಸ್ಥಿತಿಯನ್ನ ನೋಡ್ತಾರೆ. ಬಸ್ನಲ್ಲಿ ಪ್ರಾಥಮಿಕವಾಗಿ ಕೇವಲ Pavithra Gowda ಮಾತ್ರ ಇದ್ದಾರೆ ಅಂತ ಹೇಳಿ ಅನಿಸ್ತಿತ್ತು. ಆದ್ರೆ ನಂತರದಲ್ಲಿ ನೋಡಿದಾಗ ಸುಮಾರು ಒಂಬತ್ತು ಜನ ಆರೋಪಿಗಳನ್ನ ಇವರು ಕರ್ಕೊಂಡು ಬಂದಿದ್ದಾರೆ. ಮೆಡಿಕಲ್ ಮುಗಿಸಿದ ನಂತರ ಬಹುಶಃ ಇವರು ಎಲ್ಲರನ್ನೂ ವಾಪಸ್ಸು ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾರೆ. ನಾಳೆ ಮಧ್ಯಾಹ್ನದೊಳ ತನಕ, ಅಂದ್ರೆ ನಾಳೆ ಸಂಜೆ ಐದೂವರೆ ತನಕ ಇವರು ಎಲ್ಲರನ್ನೂ ಸಹಿತ ವಶದಲ್ಲಿ ಇಟ್ಕೊಂಡು ವಿಚಾರಣೆ ಮಾಡ್ಲಿಕ್ಕೆ ಪೊಲೀಸರಿಗೆ ನ್ಯಾಯಾಲಯ ಅನುಮತಿಯನ್ನ ನೀಡಿದೆ. ಅವಿನಾಶ್.
ಧನ್ಯವಾದ ಪ್ರಜ್ವಲ್, ಶಿವಪ್ರಸಾದ್ ಹಾಗೆ ಕಿರಣ್ ಮೂರ್ಗೂ ಕೂಡ.